ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
20 ಕಿಲೋ ಇದ್ರೆ 19 ಕೊಡ್ತಾನಲ್ಲ. ಆಯ್ತು, ಯಾವ್ದು ಲೋನಿ? ಲೋನಿ, ಬಿ.ಕೆ. ಲೋನಿ.
ಎರಡು ಫ್ಯಾಮಿಲಿ
ಯಾರ ಕಾರ್ಡವ ಕಡಿಮೆ ಜನ ಇದ್ರೆ ಕರೆಕ್ಟ್ ಕೊಡ್ತೀವಿ, ಹೆಚ್ಚಿಗೆ ಜನ ಇದ್ರೆ
ಇಲ್ಲ ಅಣ್ಣ, ಹಂಗಲ್ಲ ಅಣ್ಣ, 4-5 ಜನ ಇದ್ರು 1 ಕಿಲೋ ತೆಗ್ದಿರ್ತೀವಿ.
4-5 ಮಂದಿ ಇದ್ರೆ 1 ಕಿಲೋ ತೆಗಿತಿ. ಹಂಗಾರೆ ಹೇಳ್ಬೇಕಿಲ್ಲ, ಅಲ್ಲಿನ ಚಲ್ತಾವ ತೆಗಿತಾನ.
ಮತ್ತ ಹಂಗೆ ಹೇಳ್ದೇವಲ್ರಿ ನಾವು. ಎಲ್ಲರಿಗೂ ತೆಗಿಯಲ್ಲ, ಆಗಳನ್ನ ಹೇಳಿಲ್ಲ.
ಹಾ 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 ಹಾ
ನಾಲ್ಕಂದಲ್ಲಿ ಐದು ಮಂದಿ ಇತ್ತ 1 ಕಿಲೋ ಕಟ್ ಮಾಡ್ತಾರ.
ಹಾ ರೀ.
ಎರಡೇ ಫ್ಯಾಮಿಲಿ ಒಬ್ಬರೇ ಗಂಡ ಹೆಂಡತಿ ಇದ್ರ ಅಂದ್ರೆ 20 ಕಿಲೋ ಸುದ್ದು ಕೊಡ್ತಾರ.
ಹಾ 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 ಹಾ
ಕರೆಕ್ಟ್ ಏನು? ಹಾ.
ಕೊಟ್ಟನ್ರಿ 34 ಕಿಲೋ,
35 ಕಿಲೋ,
35 ಕಿಲೋ ಕೊಟ್ಟನಲ್ಲ, 1 ಕಿಲೋ ಕಮ್.
34, 34, 34.
ಏ ಏರ್ಕೊ ಕರೆ ಹೇಳ್ರಿ,
ನಮ್ಮದು 50 ಕಿಲೋ.
ಒಬ್ರಿಗೆ 1 ಕಿಲೋ ಕಮ್ಮಿ ಕೊಡತ್ತ ಅಂತ ಕೇಳೋದು, ಅದಕ್ಕೆ 1 ಕಿಲೋ ಕಡಿಮೆ ಅದಲ್ಲ, ಅದೇ ಕೇಳತ್ತಿದ್ರು. ರೇಷನ್ 1 ಕಿಲೋ ಕಮ್ಮಿ ಕೊಡತ್ತ ಅಂತಲ್ಲ ಎಲ್ಲರಿಗೆ, 1 ಕಿಲೋ ಕಮ್ಮಿ ಕೊಡ್ತಾನೆ ಹೇಳ್ರಿ.
ಹಾಂ, ಕಿಲೋ 2 ಕಿಲೋ 3 ಕಿಲೋ ಮನ್ಸಿಗೆ ಬಂದಂಗೆ ಅಲ್ಲಿ.
ಹಾ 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 ಆದೇಶ ಏನೋ 1 ಕಿಲೋ ಕಮ್ಮಿ ಕೊಡ್ಬೇಕಂತೇಳಿ ತಳಗ್ ಚಲ್ತಾ ಅಂತೇಳಿ ಕೊಡ್ತೀವಿ. ಹಾ ಹಾ
ಕಿಲೋ ಯಾಕ ಚೀಲಿಗೆ ಹೋಗ್ತಾರ.
ಓ ಅಣ್ಣವ್ರೆ, 1 ಕಿಲೋ ಕಮ್ಮಿ ಕೊಡ್ಲತ್ತಿರತ್ತಲ್ಲ. ಹಾ, ಅದು ಗೌರ್ಮೆಂಟ್ ಆದೇಶ ಏನು ಕಮ್ಮಿ ಕೊಡ್ಬೇಕಂತೇಳಿ, ಏನು ಚಲ್ತಾ ಮಾಡ್ತೇಳಿ. ಚಲ್ದ ಮಾಡಿದ್ರೆ ನೀವು ಅದು ಲಾಸ್ಟ್ ತೋರ್ಸಂಗಿಲ್ಲ ಏನ ಮ್ಯಾಗ? ಮತ್ ಒಂದ್ ಚೀಲದಿಂದ ನಿಮ್ಗೆ 150 200 ರೂಪಾಯಿ ಅಮೌಂಟೇ ಬರ್ತಿರ್ಬೇಕಲ್ಲ. ಈ ಚೀಲದಿಂದ ಒಂದ್ ಇದಕ್ಕಂತೇಳಿ ಬರಂಗಿಲ್ಲ, ಈ ರೇಷನ್ದು ಕೊಡ ಹಂಚ್ಲಕಂತ ಹೇಳಿ ಬಂದದ್ದು ಬರ್ತಾವೇನಿಲ್ಲ? ಇಲ್ಲ. ಹಾ, ಆಯ್ತು.
ಇಲ್ಲ
ಮತ್ ಬಂದ್ ತಾಸ ಪೂಜಾರಿ ತಗೋ ತಗೋ ಅಂದ್ರೆ ತೊಗೊಳಕೂತ ಇರಲ್ಲ. ಇದು ಖಂಡ್ ಮಾಲೂಮ ಎಲ್ಲಿ ಬಂದಿತ್ತು?
34 ಏನು?
ಹೋಗೋರು.
15 ಕಿಲೋ ಜೋಳ, 34 ಕಿಲೋ ಇದು, 1 ಕಿಲೋ ಒಟ್ಟು ಕಮ್ಮ.
5 ಮಂದಿ ಆದ್ರೂ 1 ಕಿಲೋ ಕಮ್ಮಿ.
5 ಮಂದಿ ಅದ 1 ಕಿಲೋ ಕಮ್ಮ. 34 ಕಿಲೋ, 34 ಕಿಲೋ ಕೊಟ್ಟನ್ರಿ, 1 ಕಿಲೋ ಕಮ್ಮಿ ಕೊಟ್ಟನ. ಇನ್ ಏನೇನು ಜಾಳ ಏನದ ಕರೆಕ್ಟ್ ಕೊಡ್ತಾನ. ಒಟ್ಟು ಅಕ್ಕಿ 1 ಕಿಲೋ ಕಮ್ಮಿ ಕೊಡ್ತಾನ. ಇಲ್ಲೆಲ್ಲ ಮಂದಿ ಒಂದೊಂದ್ ಕಿಲೋ ತೋತಾರಂದ್ರೆ ಅದು ನಾ ಏನ್ ಹೇಳಂಗಿಲ್ಲ, ಅದು ಗೊತ್ತಾಗಲಿ ನಾಳೆ.
ಆ.
7 ಕಿಲೋ ಅಕ್ಕಿ 3 ಕಿಲೋ ಜೋಳ.
ಹಾ, ಮತ್ತೆ ಒಂದೊಂದು ಕಿಲೋ ಕಮ್ಮಿ ಕೊಡ್ಲತ್ತಾರ ಅಂತ ಹೇಳಿದ್ರಲ್ಲ.
1 ಕಿಲೋ ಮೂರು ನಾಲ್ಕು ಜನ ಇದ್ದು ಕಟ್ ಮಾಡುತ್ತವ.
ಮೂರು ನಾಲ್ಕು ಮಂದಿ ಇದ್ರೆ?
ಏ ಬಾಯ್ ತೆಗ್ದು ಸೀದಾ ಮಾತಾಡಲ್ಲ ಗಡಗಡ.
ಈಗ ಎಷ್ಟ್ ಕಿಲೋ, ಎಷ್ಟ್ ಕಮ್ಮಿ ಕೊಡತ್ತನ್ರಿ?
ಬಾರಿ ನಾಲ್ಕೈದು ಮಂದಿ ಕಾರ್ ಹಿಡ್ದಾಗಿದ್ದವ್ರಿಗೆ 1 ಕಿಲೋ ಕಮ್ಮಿ ಆಗ್ಯದ.
ನಾಲ್ಕೈದು ಮಂದಿ ಇದ್ರೆ 1 ಕಿಲೋ ಕಮ್ಮ. ಒಟ್ಟು ನಾಲ್ಕೈದು ಮಂದಿ 1 ಕಿಲೋ ಕಮ್ಮ.
ಒಂದ್ ಕಮ್ಮ. ಈಗ ಎಲ್ಲರಿಗೂ ಬರೋಬ್ಬರಿನೇ ಕೊಟ್ರ, 10-10 ಕಿಲೋ ಕೊಟ್ರ ಹೇಳ್ರಿ. ಸರ್ ಸಗಟ್ ಎಲ್ಲರಿಗೂ ಹೆಂಗೆ?
ಒಬ್ಬೊಬ್ರಿಗಿದ್ರ ಹತ್ತತ್ ಕೊಟ್ಟಾರ.
ಹಾ ರೀ.
ಆಯಿಂದ ಫ್ಯಾಮಿಲಿದಾಗ ಮೂರು ನಾಲ್ಕು ಮಂದಿ ಇದ್ದವ್ರಿಗೆ 1 ಕಿಲೋ ಕಮ್ಮಿ ಕೊಟ್ರ.
1 ಕಿಲೋ ಕಮ್ಮ.
ಹಾ.
ಯಾವ ಊರದು ಇದು?
ಇದು ಬಿ.ಕೆ. ಲೋಣಿ ಅದ.
ಬಿ.ಕೆ. ಲೋನಿ.
ಹಾ.
ಹಾ ಹಾ.
ಲೋಣಿ ಬೇಕೇ.